ರಾಜ್ಯದಲ್ಲಿ ದಿನೇ ದಿನೇ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಜೈ ಶ್ರೀರಾಮ್ ಅಂದ್ರೆ ಧಮಕಿ ಹಾಕ್ತಾರೆ. ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಮಾಧ್ಯಮಗೋಷ್ಠಿಯಲ್ಲಿ ಪಟ್ಟಣದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಮಾತನಾಡಿದರು. ಮೈಸೂರಿನಲ್ಲಿ ಮೋದಿ ಎಂದವರಿಗೆ ಹಲ್ಲೆ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಬಾಂಬ್ ಹಾಕ್ತಾರೆ. ಕಾಲೇಜು ಕ್ಯಾಂಪಸ್ಗೆ ನುಗ್ಗಿ ಕೊಲೆ ಮಾಡ್ತಾರೆ. ರಾಜ್ಯದಲ್ಲಿ ಭಯದ ಹಾಗೂ ಅಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ. ಡಿಸಿಎಂ ಫ್ರೀ ಹ್ಯಾಂಡ್ ಬಿಟ್ಟಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವೈಯಕ್ತಿಕ ಕಾರಣದಿಂದ ಕೊಲೆ ನಡೆದಿದೆ ಅಂತ ಹೇಳ್ತಾರೆ. ಗೃಹ ಸಚಿವರಾದಂತಹ ಪರಮೇಶ್ವರ್ ಹೇಳಿಕೆಗೆ ನಾವು ಖಂಡಿಸ್ತೇವೆ. ಬರೀ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಪ್ರಯತ್ನ ಮಾಡಿದ್ದಷ್ಟೇ ಅವರ ಸಾಧನೆಯಾಗಿದೆ ಎಂದರು. ದಿನೇ ದಿನೇ ನಮ್ಮ ದಿನೇ ದಿನೇ ನಮ್ಮ ಕರ್ನಾಟಕ ಪಶ್ಚಿಮ ಬಂಗಾಳ ಆಗ್ತಾ ಇದೆ ಅಂತ ಭಯ ಆಗ್ತಾ ಇದೆ. ಚುನಾವಣೆ ಬದಿ ಇಡೋಣ, ಮುಂದೆ ಇದೇ ರೀತಿ ನಡೆದುಕೊಂಡ್ರೆ ರಾಜ್ಯದ ಜನತೆ ದಂಗೆ ಏಳುವಂತಹ ಪರಿಸ್ಥಿತಿ ಬರುತ್ತೆ ಎಂದರು. ಇನ್ನು ಚೆಂಬಲ್ಲ ಅದು ಕಲ್ಪವೃಕ್ಷ. ಜನ ಈ ಬಾರಿ ಕಾಂಗ್ರೆಸ್ಗೆ ಚೊಂಬು ಕೊಡ್ತಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಬರ ಇತ್ತು, ಆಗ ನಾವು ಹಣ ಬರ ಪರಿಹಾರ ನೀಡೋದಕ್ಕೆ ಕೇಂದ್ರದ ಮೊರೆ ಹೋಗಲಿಲ್ಲ. ಆದರೆ ಇವರು ಎಸ್ಸಿ ಎಸ್ಟಿ ಹಣ ಸಹ ಬೇರೆಯ ಕೆಲಸಕ್ಕೆ ಬಳಕೆ ಮಾಡಿದ್ದಾರೆ. ರಾಜ್ಯದಲ್ಲಿ ಇದುವರೆಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಉಚಿತ ಗ್ಯಾಸ್ ಸಂಪರ್ಕ ಕಲ್ಪಿಸುವ ಕೆಲಸವಾಗಿದೆ. ಇಂತಹ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು ಮೋದಿ ಅವರು ಎಂದರು. ಸತೀಶ್ ಎಸ್, Mathru TV, Koratagere.
ಉದಾಹರಣೆ ಹೇಳಬೇಕಂದ್ರೆ ಉತ್ತರ ಪ್ರದೇಶದ ಉದಾಹರಣೆ. ಆ ರಾಜ್ಯಕ್ಕೆ, ಯಾಕಂದ್ರೆ ಇದು ಕನ್ಕರೆನ್ಸ್ ಲಿಸ್ಟಲ್ಲಿ ಇರುವಂತ ವಿಷಯ. ಸೊ ಹಾಗಾಗಿ ಕಾನೂನು ಸುವ್ಯವಸ್ಥೆ ಅನ್ನೋದು ಕೇಂದ್ರಕ್ಕೂ ಸಂಬಂಧಪಡುತ್ತೆ, ರಾಜ್ಯಕ್ಕೂ ಸಂಬಂಧಪಡುತ್ತೆ. ಸೊ ಆ ರಾಜ್ಯ ಸರ್ಕಾರ ತನ್ನ ವೈಫಲ್ಯತೆಯನ್ನ ಇನ್ಯಾರ್ದೋ ಮೇಲೆ ಹಾಕಲಿಕ್ಕೆ ಸಾಧ್ಯ. ಹಾಗಾಗಿ ರಾಜ್ಯ ಸರ್ಕಾರನು ಇದು ಕೈ ಜೋಡಿಸ್ಬೇಕಾಗತ್ತೆ. ಬಿಜೆಪಿ ಸರ್ಕಾರಗಳು ಎಲ್ಲೆಲ್ಲಿದೆ ಅಲ್ಲಿ ಕಾನೂನುಗಳನ್ನು ಬಲವಾಗಿ, ಆಸಾಂ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಎಲ್ಲೆಲ್ಲಿ ರಾಜ್ಯ ಹರಿಯಾಣ ಇರ್ಬೋದು, ಈ ರೀತಿ ಕಠಿಣವಾದಂಥ ಕಾನೂನನ್ನು ನಮ್ಮ ಸರ್ಕಾರ ತಂದಿತ್ತು. ಯಾವ ದೇಶದ ರಾಹುಲ್ ಗಾಂಧಿ ಅವರು ಯಾವ ದೇಶದಿಂದ ಬಂದರು, ಎಲ್ಲಿ ಕಂಟೆಸ್ಟ್ ಮಾಡ್ತಿದ್ರು, ಮತ್ತೆ ಈಗ ಬಂದು ಎಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ? ಇದು ಲೋಕಸಭೆ ಚುನಾವಣೆ. ಪಕ್ಷದ ಕಾರ್ಯಕರ್ತರ ಜೊತೆಗೆ ಚರ್ಚೆ ಮಾಡಿ ಜನರ ಜೊತೆಗೆ ಅಭಿಪ್ರಾಯ ಪಡೆದು ನಾಳೆ ದಿವಸ ಕ್ಷೇತ್ರಕ್ಕೂ ಅನುಕೂಲ ಆಗಬೇಕು, ಜನಾಭಿಪ್ರಾಯ ಮೂಡಿ ಅವರ ಆಯ್ಕೆನೂ ಆಗಬೇಕು. ಈ ಎಲ್ಲ ಹಿನ್ನೆಲೆಗಳಲ್ಲಿ ಆಯ್ಕೆ ಆಗಿದೆ. ಹೀಗಾಗಿ ಮತ್ತು ಸೋಮಣ್ಣ ಅವರಿಗೆ ತುಮಕೂರೇನು ಹೊಸದಲ್ಲ. ಜಿ ಎಸ್ ಬಸವರಾಜ್ ಅವ್ರನ್ನ ಚುನಾವಣೆ ಉಸ್ತುವಾರಿಯಾಗಿ ಗೆಲ್ಲಿಸಿದ್ದೇ ಸೋಮಣ್ಣ ಅವರು. ಸೋಮಣ್ಣ ಅವರು ಸಿದ್ಧಗಂಗಾ ಮಠಕ್ಕೆ ಇಲ್ಲಿರ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿರ್ತಕ್ಕಂಥವ್ರು. ಹೀಗಾಗಿ ನನಗೇನೋ ಅವರು ಈ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಹೊಸಬರು ಅಂತ ಜನ ಅನ್ಕೊಂಡಿದ್ರು.
ಇಪ್ಪತ್ತಾರು.
ಬಂದಿತ್ತು. ನಮ್ಮ ಸರ್ಕಾರ ಇದ್ದಾಗ ಮಹಾಪುರ ಬಂತು. ಎರಡು ಸಂದರ್ಭಗಳನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಿದ್ದೀವಿ. ಉತ್ತರ ಕರ್ನಾಟಕದಲ್ಲಿ ಮಹಾಪುರ ಬಂದಾಗ ನೆರೆ ಬಂದಾಗ ಬೆಂಗಳೂರಿನಲ್ಲಿ ಸರ್ಕಾರದ ಹಣ ಹಾಗೆ ಜನರ ಹತ್ರನೂ ಸಿ ಎಸ್ ಆರ್ ಫಂಡಲ್ಲಿ ಮೊಬಿಲೈಸ್ ಮಾಡಿ ಜನರನ್ನ ಆಚೆ ತರೋದ್ರಿಂದ ಹಿಡಿದು ಮನೆಗಳನ್ನು ಕಟ್ಕೊಟ್ಟೋವರೆಗೂ ಹೋಗಿದ್ದೀವಿ. ಹಾಸನದಲ್ಲಿ ನಾನೇ ಹೋಗಿದ್ದೀನಿ ಬರ ಬಂದಂಥ ಸಂದರ್ಭದಲ್ಲಿ. ಸನ್ಮಾನ್ಯ ದೇವೇಗೌಡರು ಕೂಡ ಅದನ್ನು ಅಪ್ರಿಷಿಯೇಟ್ ಮಾಡಿದರು. ನಂತರ ಹಣ ಬಂದಿದೆ ಕೇಂದ್ರದಲ್ಲಿ. ಇವರು ರೈತರಿಗೆ ಕೊಡಬೇಕಾಗಿರುವಂಥ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಆರು ಸಾವಿರ ರೂಪಾಯಿ ಜೊತೆಗೆ ಯಡಿಯೂರಪ್ಪನವರು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಅಂದ್ರೆ ನಿಮ್ಗೆ ಯಾವ ಕಾಳಜಿ ಇದೆ ರೈತರ ಬಗ್ಗೆ, ಬರದ ಬಗ್ಗೆ? ಬರೀ ಆರೋಪ ಮಾಡೋದು ಮಾತ್ರ ಕೆಲಸ, ನಿಮ್ಮ ಕರ್ತವ್ಯ ಏನು ಅನ್ನುವಂಥ ಪ್ರಶ್ನೆ ಜನ ಕೇಳ್ತಾ ಇದ್ದಾರೆ. ನಾವು ವಿರೋಧ ಪಕ್ಷದವ್ರು ನಾವು ಕೇಳ್ತಾ ಇದ್ದೀವಿ. ಅನುದಾನಕ್ಕಂತೂ ಯಾವುದೇ ಅಭಿವೃದ್ಧಿ ಕೆಲಸಕ್ಕಂತೂ ಬರ್ತಾ ಇಲ್ಲ. ಗ್ಯಾರಂಟಿ ಹೆಸರಿನಲ್ಲಿ ಭ್ರಷ್ಟಾಚಾರ ನಡೆದಿದೆಯೋ ಅದು ಗೊತ್ತಿಲ್ಲ. ನಾನು ಆಗಲೇ ಹೇಳಿದೆ, ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿ ಅನುದಾನವನ್ನು, ಆ ಹಣವನ್ನು ಡೈವರ್ಟ್ ಮಾಡಿದ್ದಾರೆ. ಡೈವರ್ಟ್ ಪ್ರೊಟೆಸ್ಟ್ ಮಾಡಿ ಪ್ರೊಟೆಸ್ಟ್ ಮಾಡಿದ್ವಿ.
ಪ್ರೊಟೆಸ್ಟ್ ಮಾಡಿದೆ.
ದಪ್ಪ ಚ ಚರ್ಮದ ಸರ್ಕಾರ ಕಿವಿನೂ ಕೇಳಲ್ಲ. ಇವ್ರಿಗೇನು ವಿಶ್ವಾಸ ಇದೆ? ನೂರ ಮೂವತ್ತಾರು ನೂರ ಮೂವತ್ತಾರು ಅಂತ ಹೇಳ್ಕೊಂತಿದ್ರು ಬಿಟ್ರೆ ನಮ್ಗೆ ಯಾರು ಅಂತ ವಾದವನ್ನು ಮಾಡೋದು ಬಿಟ್ರೆ ಈ ಸರ್ಕಾರ ಕಿವಿನೂ ಕೇಳ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ. ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ.
ಈ ಬಾರಿ ಲೋಕ
ಕಲ್ಪವೃಕ್ಷ ಕಲ್ಪವೃಕ್ಷ ಅದು ಇವ್ರಿಗೆ ಅದು ಚಂಪ್ ಕಾಣ್ತಾ ಇದೆ. ನೀವು ಅಕ್ಕಿ ಕೇಂದ್ರ ಸರ್ಕಾರ ಕೊಟ್ಟ, ಅದಕ್ಕೆ ಚೀಲದಲ್ಲಿ ಅಕ್ಕಿ ತುಂಬಿ ನಾವು ಕೊಟ್ಟಿದ್ದು ಅಂತ ಹೇಳಿ ಕಳ್ತನ ಮಾಡ್ತಾ ಇದ್ದೀರಿ. ಬೆಂಗಳೂರಿಗೆ ಕುಡಿಯೋ ನೀರಿಲ್ಲ, ನಿಮ್ಮ ರಾಜಕೀಯ ಬೇಳೆ ಬಯಸೋದಕ್ಕೋಸ್ಕರ ತಮಿಳುನಾಡಿಗೆ ನೀರು ಬಿಡ್ತೀರಿ. ಮತ್ತು ಹಿಂದೆ ನಾನು ಸಚಿವನಾಗಿದ್ದೆ, ಎರಡು ಸಂದರ್ಭದಲ್ಲಿನೂ ಬರಾನು ಬಂದಿತ್ತು ಮತ್ತು ನೆರೆ ಹಾವಳಿನೂ ಆಗಿತ್ತು. ಎರಡೂ ಸಂದರ್ಭದಲ್ಲಿ ಕೇಂದ್ರದ ಕಡೆ ಮುಖ ನೋಡಿದೆ ನಮ್ಮ ಸರ್ಕಾರ, ಅದನ್ನ ಯಶಸ್ವಿಯಾಗಿ ನಿಭಾಯಿಸುವಂತ ಕೆಲಸ ಹಂಗೆ ಆಗಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಮಾಡಿದ್ರು. ನಾನು ಬಾಗಲಕೋಟೆ, ಹಾಸನ ಉಸ್ತುವಾರಿ ಸಚಿವನಾಗಿದ್ದೆ. ಎರಡೂ ಕಡೆ ನಾನು ಕೂಡ ನಿಭಾಯಿಸಿದ್ದೀನಿ. ನೀವು ಎಲ್ಲವನ್ನು ತಗೊಂಡೋಗಿ ಕೇಂದ್ರ ಕೊಟ್ಟಿಲ್ಲ, ಕೇಂದ್ರ ಕೊಟ್ಟಿಲ್ಲ, K N D R F rule ಪ್ರಕಾರ ಏನಿದೆಯೋ ಅದರ ಆಧಾರದ ಮೇಲೆ ಏನು ಬರಬೇಕು ಅದು ಬಂದೇ ಬರುತ್ತೆ. ಯು ಪಿ ಎ ಸರ್ಕಾರ ಇರಲಿ, ಎನ್ ಡಿ ಎ ಸರ್ಕಾರ, ಆ ರೂಲಿನ ಅಡಿನಲ್ಲಿ ಯಾವ ಅವರಿಗೆ ಕೇಂದ್ರ ಸರ್ಕಾರದ ಅನುದಾನ ಬರುತ್ತೆ, ಆ ಅನುದಾನ ಬಂದೇ ಬರುತ್ತೆ. ನಿಮ್ಮ ಕಡೆ ಹಣ ಇಲ್ಲ ಅದನ್ನು ನಿಭಾಯಿಸೋಕೆ, ಅದನ್ನು ಮುಚ್ಕೊಳ್ಳೋ ಸಲುವಾಗಿ ಈ ರೀತಿಯ ಅಡ್ವರ್ಟೈಸ್ಮೆಂಟ್ಗಳು, ಈ ರೀತಿಯ ಮಾತುಗಳನ್ನು ನೀವು ಹೇಳ್ತಾ ಇದ್ದೀರಿ. ಜನ ನಿಮ್ಗೆ ಜಂಪ್ ಕೊಡ್ತಾರೆ ಈ ಚುನಾವಣೆಯಲ್ಲಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ತುಮಕೂರಲ್ಲೇ ಇತ್ತು. ಅದಾದಮೇಲೆ ತುರುವೇಕೆರೆ ಸಭೆ ಟಿ ಎನ್ ಟಿ ಎನ್ ಪುರದಲ್ಲಿತ್ತು. ಆಮೇಲೆ ಚಿಕ್ಕನಾಯಕನಹಳ್ಳಿನಲ್ಲಿ, ಬೋರನ ಕಣ್ಣು ಅದಾದ್ಮೇಲೆ ಈಗ ಕೊರಟಗೆರೆ ಸಂದರ್ಭ ಆಗಿರೋದ್ರಿಂದ ಆ ರೀತಿಯ ಬಣ್ಣ ಕಲ್ಪಿಸೋದು ಸ್ವಾಭಾವಿಕನೇ. ನಾವು ಮಾತಾಡದೇ ಇದ್ರು ಬಿಜೆಪಿಯವ್ರು ಯಾಕೆ ಮಾತಾಡಲ್ಲ, ಇವರು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರ ಅನ್ನುವಂಥ ಪ್ರಶ್ನೆನೂ ಉದ್ಭವ ಆಗುತ್ತೆ. ಆ ರಾಜಕೀಯವನ್ನು ಬದಿಗಿಡೋಣ. ಯಾವ್ದಾದ್ರು ಮನೆಯಲ್ಲಿ ಹೆತ್ತಿರೋ ತಂದೆ ತಾಯಿಗಳು ಮತ್ತು ಕಾಲೇಜ್ಗೆ ಹೋದಂಥ ಸಂದರ್ಭದಲ್ಲಿ ಕಾಲೇಜ್ ಕ್ಯಾಂಪಸ್ಸಲ್ಲಿ ಆ ರೀತಿ ಆತ ಕೊಲೆ ಮಾಡ್ತಾನೆ ಮತ್ತು ಕೊಲೆಗಾರ ಸಿಕ್ಕು ಬೀಳ್ತಾನೆ, ಇಪ್ಪತ್ನಾಲ್ಕು ಗಂಟೆ ಆದ್ರೂ ಅವ್ರ ಮೇಲೆ ಏನೂ ಕ್ರಮ ಕೈಗೊಳ್ಳಲ್ಲ ಅನ್ನುವಂಥ ಆಕ್ರೋಶ ಇದೆಯಲ್ಲ. ಸ್ವತಃ ಆ ಹುಡುಗನ ತಂದೆನೇ ಏನ್ ಹೇಳಿದಾನೆ, ಇವನಿಗೆ ಯಾವ ಶಿಕ್ಷೆ ಆದರೂ ಕೂಡ ನಾನು ಅದನ್ನು ಸ್ವಾಗತಿಸ್ತೇನೆ ಅಂತ ಹೇಳಿದ. ಸೊ ಆ ರೀತಿ ಪರಿಸ್ಥಿತಿ ಇರುವಾಗ ಇದರಲ್ಲಿ ರಾಜಕೀಯ ಬೆರೆಸುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗೆ ನೋಡಿದ್ರೆ ಅವ್ರು ಕಾಂಗ್ರೆಸ್ ಕಾರ್ಪೊರೇಟರ್ನ ಮಗಳು, ಅವನೇ ಮಾತಾಡ್ತಾನೆ, ಅವ್ರ ತಂದೆ ಮಾತಾಡ್ತಾನೆ, ಆ ಆ ಮಗುವಿನ ಆ ಹುಡುಗಿ ತಂದೆ ಮಾತಾಡ್ತಾನೆ, ನಮ್ಮ ಪಕ್ಷದ ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಈಗ ಮಾತಾಡಬಾರ್ದು ಅಂತ ಹೇಳ್ತಾರೆ. ನಾವು ರಾಜಕೀಯ ಹೇಳ್ಕೊಡ್ತೀವಿ ಅವರಿಗೆ. ಸೊ ಅದಕ್ಕೆ ಇದು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಬೇಕು ಮತ್ತು ನಾನು ಬೇಷರತ್ತಾಗಿ ಕ್ಷಮೆ ಕೇಳಬೇಕು ಗೃಹ ಸಚಿವರು. ಇದರಲ್ಲಿ ಲವ್ ಜಿಹಾದ್ ಇಲ್ಲ, ಬದಲಾಗಿ ಇಬ್ಬರಲ್ಲಿ ಪ್ರೀತಿ ಅಂಕುರ ಉಂಟಾಗಿತ್ತು, ಅದರಲ್ಲಿ ಬಿರುಕು ಬಂದು ಈ ರೀತಿ ಆಗಿದೆ ಅನ್ನುವಂಥ ಮಾತುಗಳನ್ನು ಹೇಳೋದಿದೆಯಲ್ಲ, ಇದೇ ಅಕ್ಷಮ್ಯ ಅಪರಾಧ. ಅದಕ್ಕೆ ಅವ್ರು ಬೇಷರತ್ತಾಗಿ ಕ್ಷಮೆಯನ್ನು ಕೇಳಬೇಕು, ಆ ಕುಟುಂಬಕ್ಕೂ ಕೇಳಬೇಕು, ರಾಜ್ಯದ ಜನತೆಗೂ ಕೇಳಬೇಕು. ಮತ್ತು ಈಗೇನು ಎನ್ಕ್ವೈರಿ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ, ಅದ್ರ ಮೇಲೆ ಇವರು ಇಂಡೈರೆಕ್ಟ್ ಆಗಿ ಪ್ರಭಾವನ್ನ, ಡೈರೆಕ್ಟ್ ಆಗಿ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಆ ರೀತಿಯ ಒಂದು ಕೆಲಸವನ್ನ ಗೃಹ ಸಚಿವರು ಮಾಡಬಾರ್ದು.
ಇತ್ತೀಚೆಗೆ ಕೆಲವು.
ಯಾವ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಿದ್ದಂಥ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರುವಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಆ ದುರುಪಯೋಗ ಪಡಿಸ್ಕೊಂಡಿದ್ದಂಥ ಸಂದರ್ಭದಲ್ಲಿ ಮಾ ದುರುಪಯೋಗ ಯಾರು ಪಡಿಸ್ಕೊಳ್ತಾರೋ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡೋದಕ್ಕೂ ಅವಕಾಶ ಇದೆ. ಹಾಗಿದ್ರೆ ಈ ಸರ್ಕಾರದ ಮೇಲೆ ಏನ್ ಮಾಡಬೇಕು? ಆ ಅಧಿಕಾರಿಯನ್ನ ಡೈವರ್ಟ್ ಮಾಡಿರುವಂತ ನಿರ್ದೇಶನ ಕೊಟ್ಟವ್ರ ಮೇಲೆ ಮತ್ತು ಆ ಅಧಿಕಾರಿಗೆ ಯಾವ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗ್ತವೆ. ಹೀಗಾಗಿ ಚುನಾವಣೆಯ ಭಾಗ ಬೇರೆ, ಆಡಳಿತದ ಭಾಗ ಬೇರೆ. ಜನರಿಗೆ ಕರ್ನಾಟಕನೂ ಕೂಡ ಒಂದು ವೆಸ್ಟ್ ಬೆಂಗಾಲ್ ಆಗ್ತಾ ಇದೆ ಅನ್ನೋ ಮಟ್ಟಕ್ಕೆ ಈ ಸರ್ಕಾರ ತೆಗೆದುಕೊಂಡು ಹೋಗ್ತಾ ಇದೆ. ಇದನ್ನು ನಾನು ಬಲವಾಗಿ ಖಂಡಿಸ್ತೇನೆ.
ವಿಶೇಷವಾಗಿ ನೇಹಾ ಕೊಲೆ ರಾಜ್ಯದ ಪ್ರತಿ ಮಹಿಳೆಗೂ ಪ್ರತಿ ಪಾಲಕರಿಗೂ ನೋವುಂಟನ್ನು ಮಾಡಿದೆ. ಈ ರೀತಿ ಘಟನೆಗಳನ್ನು ನೀವು ನಿಯಂತ್ರಣ ಮಾಡದೇ ಇದ್ದರೆ ಜನ ರೊಚ್ಚಿಗೆದ್ದು ನಿಮ್ಮ ಸರ್ಕಾರದ ವಿರುದ್ಧ ದಂಗೆ ಏಳುವಂಥ ಪರಿಸ್ಥಿತಿ. ಚುನಾವಣೆ ಒಂದು ಭಾಗ, ಚುನಾವಣೆಯಲ್ಲಿ ಪಾಠ ಕಲಿಸೋದು ಒಂದು ಭಾಗ, ದಂಗೆ ಏಳುವಂಥ ಪರಿಸ್ಥಿತಿ ಬಂದೀತು ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೀನಿ. ಭಯದ ವಾತಾವರಣ ಜನಸಾಮಾನ್ಯರಲ್ಲಿ ಮೂಡಿದೆ. ದುರ್ದೈವ ಅಂದ್ರೆ ಇದನ್ನ ಸರ್ಕಾರ ಸಮರ್ಥಿಸ್ಕೊಳ್ತಾ ಇರೋದು. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾ ಬಹಳ ಕಾನೂನು ಸುವ್ಯವಸ್ಥೆ ಸುಭದ್ರವಾಗಿದೆ ಅಂತ ಒಂದ್ ಕಡೆಗೆ ಅವ್ರು ಹೇಳ್ತಾರೆ. ಉಪಮುಖ್ಯಮಂತ್ರಿಗಳು ನಾವು ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ ಅಧಿಕಾರಿಗಳಿಗೆ, ಕ್ರಮ ಕೈಗೊಳ್ತಾರೆ ಅಂತ ಅವ್ರು ಮಾತಾಡ್ತಾರೆ. ರಾಜ್ಯದ ಗೃಹ ಸಚಿವರು ಜೆಹಾದ್ ಪ್ರಕರಣ ಅಲ್ವೇ ಅಲ್ಲ, ಅದು ಅದು ಲವ್ ಮ್ಯಾಟರ್ ಅಂತ ಹೇಳಿ ಸಬೂಬನ್ನು ಕೊಡ್ತಾರೆ. ಈ ರೀತಿ ಒಂದು ರೀತಿ ಹುಚ್ಚಾಸ್ಪತ್ರೆ ಆಗಿದೆ ಕರ್ನಾಟಕ. ಚುನಾವಣೆಗೋಸ್ಕರ ತಮ್ಮ ಅಪೀಸ್ಮೆಂಟ್ ಅನ್ನ ಬಿಟ್ಟು ಕಾನೂನು ಸುವ್ಯವಸ್ಥೆಯನ್ನ ಸುಭದ್ರಗೊಳಿಸೋ ಮಾಡೋದಕ್ಕೆ ಸುಭದ್ರಗೊಳಿಸೋ ಕಡೆಗೆ ಗಮನ ಹರಿಸದೇನೆ ಆಡಳಿತದಲ್ಲಿ ವೈಫಲ್ಯ ಆಗಿದೆ. ಬರೀ ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಾ ಹೋಗೋದು, ಕೇಂದ್ರ ಹಣ ಕೊಡ್ಲಿಲ್ಲ, ಬರ ನಿಭಾಯಿಸಕ್ಕಾಗಲ್ಲ, ಇವರು ತಮಿಳುನಾಡಿಗೆ ನೀರು ಬಿಟ್ಟಿದ್ರು ಪರವಾಗಿಲ್ಲ, ಕುಡಿಯೋ ನೀರು ಸಮಸ್ಯೆ ಆದ್ರೂ ಬರ ನಿಭಾಯಿಸಕ್ಕೆ ಕೇಂದ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ. ಈ ರೀತಿ ಚುನಾವಣಾ ರಾಜಕೀಯ ಮಾಡೋದನ್ನ ಬಿಟ್ರೆ ಕಾಂಗ್ರೆಸ್ ಸರ್ಕಾರ ಮತ್ತೇನು ಮಾಡ್ತಾ ಇಲ್ಲ. ಬದಲಿಗೆ.